ಕಾಲಿಫ್ಲವರ್ ಅಥವಾ ಹೂಕೋಸು ಮಾಡಲು ಬೇಕಾಗುವಂತಹ ಸಾಮಗ್ರಿಗಳು. ಹೂಕೋಸಿನ ಪಲ್ಯ ಮಾಡಕ್ಕೆ ರೀ ಒಂದು ಹೂಕೋಸನ್ನು ಕಟ್ ಮಾಡಿ ಉಪ್ಪಿನ ನೀರೊಳಗೆ ಇಟ್ಟೇನಿ ರೀ. ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅರ್ಧ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ರೀ, ಒಣ ಖಾರ ರೀ, ಕಲರಿಗೆ ಅರಿಶಿನ ರೀ.
ನಮಸ್ಕಾರ ರೀ ಎಲ್ಲರಿಗೂ. ಕಾಲಿಫ್ಲವರ್ ಅಥವಾ ಹೂಕೋಸು ಪಲ್ಯ ಹೆಂಗೆ ಮಾಡೋದು, ಆಮೇಲೆ ಇದರ ಆರೋಗ್ಯದ ಉಪಯೋಗಗಳು ಏನೇನು ಅದಾವು ಅನ್ನೋದನ್ನು ತಿಳ್ಕೊಂಡು ಬರ್ರಿ. ನೋಡಿರಿ, ನಾನು ಒಂದು ಕಾಲಿಫ್ಲವರ್ ತೊಗೊಂಡೇನಿ ರೀ. ಇದನ್ನು ಸಣ್ಣದಾಗಿ ಕಟ್ ಮಾಡಿ ಉಪ್ಪಿನ ನೀರೊಳಗೆ ಹಾಕಿಟ್ಟೇನೆ ನೋಡಿರಿ. ಉಪ್ಪಿನ ನೀರೊಳಗೆ ಹಾಕಿಡೋದಂತ್ರ ಇದ್ರೊಳಗಿರುವಂಥ ಸಣ್ಣ ಸಣ್ಣ ಕ್ರಿಮಿ ಕೀಟಗಳು ಸಾಯ್ತಾವೆ ರೀ. ನೋಡಿರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ ರೀ, ಕೆಂಪು ಖಾರ ತೊಗೊಂಡೇನಿ ರೀ 2 ಟೀ ಸ್ಪೂನ್ ಆಗೋಷ್ಟು. ಆಮೇಲೆ ಟೊಮೊಟೊ ತೊಗೊಂಡೇನಿ ರೀ, ಅರ್ಧ ಟೊಮೊಟೊ ತೊಗೋರಿ. ಅರಿಶಿನ ತೊಗೊಂಡೇನಿ ರೀ. ಆಮೇಲೆ ಈರುಳ್ಳಿ ತೊಗೊಂಡೇನಿ ನೋಡಿರಿ. ಇನ್ನೊಮ್ಮೆ ಹೇಳ್ತೀನಿ ನೋಡಿರಿ, ಈ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ ರೀ, ಕೆಂಪು ಖಾರ ತೊಗೊಂಡೇನಿ ರೀ, ಆಮೇಲೆ ಅರಿಶಿನ ತೊಗೊಂಡೇನಿ ರೀ. ಆಮೇಲೆ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಒಂದು ಕಾಲಿಫ್ಲವರ್ನ ಸಣ್ಣದಾಗಿ ಕಟ್ ಮಾಡಿ ಉಪ್ಪಿನ ನೀರೊಳಗೆ ಹಾಕಿಟ್ಟೇನಿ ರೀ. ಆಮೇಲೆ ಇದಕ್ಕೆ ಒಣ ಖಾರ ಬ್ಯಾಡ ಅನ್ನೋರು ಹಸಿ ಖಾರನ ಪೇಸ್ಟ್ ಮಾಡಿ ಹಾಕ್ಬೋದು ರೀ. ಮತ್ತು ಕೊತ್ತಂಬರಿಯನ್ನು ಲಾಸ್ಟಲ್ಲಿ ಹಾಕ್ತೀನಿ ರೀ. ಹೂಕೋಸನ್ನು ಜಾಸ್ತಿ ಜನ ರೀ ಗೋಬಿ ಮಂಚೂರಿ ರೀತಿಲಿ ತಿಂತಾರೆ ರೀ. ಗೋಬಿ ಮಂಚೂರಿ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ರೀ. ಆದಷ್ಟು ಈ ರೀತಿ ಪಲ್ಯ ರೀತಿ ಅಥವಾ ಪಚಡಿ ರೀತಿ ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ. ಈ ಹೂಕೋಸಿನೊಳಗೆ ರೀ ಎಲ್ಲ ತರಕಾರಿಗಳಾಗ ಇರ್ತದಲ್ಲ ರೀ, ಅದೇ ರೀತಿ ಪೌಷ್ಟಿಕಾಂಶ ಜಾಸ್ತಿ ಐತ್ರಿ. ಪೌಷ್ಟಿಕ ಸತ್ವಗಳು ತುಂಬ ಅದಾವೆ ರೀ. ಅಷ್ಟೇ ಅಲ್ಲ ರೀ, ಇದ್ರಾಗ ಅಗಾಧ ಪ್ರಮಾಣದ ವಿಟಮಿನ್ ಸಿ ಅಂಶ ಐತ್ರಿ, ವಿಟಮಿನ್ ಕೆ ಅಂಶ ಐತ್ರಿ, ಮತ್ತು ಥಯಾಮಿನ್ ಐತ್ರಿ, ರಿಬೋಫ್ಲಾವಿನ್ ಐತ್ರಿ, ನಯಾಸಿನ್ ಐತ್ರಿ, ಮತ್ತು ಮ್ಯಾಗ್ನೀಸ್ ಐತ್ರಿ, ಫಾಸ್ಫರಸ್ ಐತ್ರಿ, ನಾರಿನಾಂಶ ಮತ್ತು ಫೋಲಿಕ್ ಆಮ್ಲ ಐತ್ರಿ, ಪೊಟ್ಯಾಷಿಯಮ್ಮ, ಇಂತಹ ಇನ್ನೂ ಅನೇಕ ಪೌಷ್ಟಿಕಾಂಶಗಳದಾವ್ರಿ ಇದ್ರೊಳಗೆ. ನೋಡಿರಿ, ನಾನು ಇವಾಗ ಎಣ್ಣೆ ಹಾಕೀನಿ ರೀ. ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆ ಹಾಕೀನಿ ರೀ. ಅವು ಎಣ್ಣೆಯಲ್ಲಿ ಸ್ವಲ್ಪ ಹುರಿದ ನಂತರ ಈರುಳ್ಳಿನ ಆಮ್ಯಾಗ ಟೊಮೊಟೊನ ಹಾಕ್ತೇನೆ ನೋಡಿರಿ. ನೋಡಿರಿ, ಈರುಳ್ಳಿ ಆಮೇಲೆ ಟೊಮೊಟೊನ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ ರೀ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ ರೀ. ಉಪ್ಪು ಹಾಕಿದ್ರೆ ಟೊಮೊಟೊ ಈರುಳ್ಳಿ ಬೇಗ ಬೇಯ್ತಾವೆ ರೀ.
ವಿಶೇಷವಾಗಿ ರೀ ಈ ಹೂಕೋಸು ರೀ ಕಡಿಮೆ ಪ್ರಮಾಣದ ಹಾಗೂ ಒಳ್ಳೆ ಕೊಬ್ಬಿನ ಅಂಶವನ್ನು ಹೊಂದೈತ್ರಿ. ಇದು ನಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡೋಕೆ ತುಂಬ ಒಳ್ಳೇದು ರೀ. ಹಾಗಾಗಿ ಇದನ್ನು ವಾರಕ್ಕೊಮ್ಮೆ ಆದ್ರೂ ಆಹಾರದೊಳಗೆ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ ರೀ. ನಮ್ಮ ದೇಹದೊಳಗೆ ರೀ ಅತಿ ಪ್ರಾಮುಖ್ಯತೆ ಪಡೆದಿರುವಂತಹ ಅಂಗ ಅಂದ್ರೆ ನಮ್ಮ ಹೃದಯ ರೀ. ಈಗಿನ ಜೀವನ ಶೈಲಿ ಮತ್ತು ಆಹಾರ ಕ್ರಮ, ಆಮೇಲೆ ವಾತಾವರಣ ರೀ, ಮತ್ತು ರೀ ದೈಹಿಕ ಚಟುವಟಿಕೆಗಳು ಇಲ್ಲದೇ ಇರೋ ಕಾರಣಕ್ಕಾಗಿ ರೀ ಹೃದಯದ ಕಾಯಿಲೆಗಳು ಬರೋಕೆ ಕಾರಣ ಆಗೈತೆ ರೀ. ಹಾಗಾಗಿ ರೀ ಹೃದಯದ ಆರೈಕೆ ನಾವು ಸರಿಯಾಗಿ ಮಾಡ್ಕೊಂಡ್ರೆ ಹೃದಯದ ಸಮಸ್ಯೆಗೆ ಭಯ ಪಡಬೇಕಾಗಿಲ್ಲ ರೀ. ಇನ್ನು ನಿಯಮಿತವಾಗಿ ಹೂಕೋಸನ್ನು ನಮ್ಮ ಆಹಾರ ಕ್ರಮದಲ್ಲಿ ರೀ ಸೇರಿಸ್ಕೊಳ್ತಾ ಹೋದ್ರೆ ದೇಹದಲ್ಲಿ ರಕ್ತದ ಒತ್ತಡವನ್ನು ನಿಯಂತ್ರಣಕ್ಕೆ ತರಬಹುದು ರೀ. ಮುಂದೆ ರೀ ಹೃದಯದ ಮ್ಯಾಲೆ ಯಾವುದೇ ಒತ್ತಡ ಬೀಳ್ದಂಗೆ ಈ ಹೂಕೋಸನ್ನ ನೋಡ್ಕೊಳ್ತದೆ ರೀ. ಇನ್ನು ಈ ತರಕಾರಿಯಲ್ಲಿ ರೀ ಅಗಾಧ ಪ್ರಮಾಣದ ನಾರಿನಾಂಶ ಕಂಡು ಬರ್ತದೆ ರೀ. ಈ ನಾರಿನಾಂಶ ರೀ ಹೃದಯದ ಆರೋಗ್ಯಕ್ಕೆ ಮತ್ತು ಮಲಬದ್ಧತೆ ಸಮಸ್ಯೆಗೆ ಬಹಳ ಒಳ್ಳೆಯದು ಅಂತ ಹೇಳ್ಬೋದು ರೀ. ಮೊದಲಿಗೆ ರೀ ಎಣ್ಣೆ ಕಾದ ನಂತರ ಜೀರಿಗೆ ಸಾಸಿವೆ ಹಾಕಿದ್ದು ರೀ. ಈರುಳ್ಳಿ ಟೊಮೊಟೊ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಹುರಿದು ರೀ. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿದ್ದು ರೀ ಅವಾಗಲೇ. ಆಮೇಲೆ ಹೂಕೋಸನ್ನು ಕೂಡ ಹೆಂಚಿ ಉಪ್ಪು ಹಾಕಿದ್ದು ರೀ. ಅದಕ್ಕಾಗಿ ನೀವು ಇವಾಗ ಅದಕ್ಕೆ ಉಪ್ಪು ಹಾಕೋದಾದ್ರೆ ಸ್ವಲ್ಪ ಕಡಿಮೆನೇ ಹಾಕಿರಿ. ಯಾಕಂದ್ರೆ ಈರುಳ್ಳಿ ಹಾಕಿದಾಗೂ ಹಾಕಿರ್ತೇವೆ ರೀ. ಹೂಕೋಸು ಹೆಂಚಿ ನೀರೊಳಗೆ ಹಾಕಿರ್ತೇವಲ್ಲ ರೀ, ಆ ನೀರೊಳಗೆ ಉಪ್ಪು ಸೇರಿಸಿರ್ತೇವೆ ರೀ. ಅದಕ್ಕಾಗಿ ಉಪ್ಪನ್ನು ನೋಡ್ಕೊಂಡು ಹಾಕೋರಿ, ರುಚಿಗೆ ತಕ್ಕಷ್ಟು ನೋಡಿಕೊಂಡು ಆಮೇಲೆ ಹಾಕಿರಿ. ಜಾಸ್ತಿ ಆದ್ರೆ ಪಲ್ಯದ ರುಚಿ ಕಡಿಮೆ ಆಕ್ಕೈತೆ ರೀ. ಆಮೇಲೆ BP ಇದ್ದವ್ರಿಗೆ ಅದು ಉಪ್ಪು ಜಾಸ್ತಿ ಹಾಕಬಾರ್ದಲ್ಲ ರೀ, ನೋಡ್ಕೊಂಡು ಕಡಿಮೆ ಹಾಕಿರಿ. ವಿಶೇಷವಾಗಿ ರೀ ಈ ಹೂಕೋಸೊಳಗೆ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಅಂಶಗಳು ಕೂಡ ಹೆಚ್ಚಿನ ಪ್ರಮಾಣದಾಗ ಇರ್ತಾವೆ ರೀ. ಇದು ನಮ್ಮ ದೇಹದಲ್ಲಿ ಅತ್ಯುತ್ತಮ ಕೊಲೆಸ್ಟ್ರಾಲ್ನ ಹೆಚ್ಚು ಮಾಡೋಕೆ ಸಹಾಯ ಮಾಡ್ತಾವೆ ರೀ. ಹೀಗಾಗಿ ಹೃದಯದ ಆರೋಗ್ಯಕ್ಕೆ ಹೂಕೋಸು ತುಂಬ ಒಳ್ಳೇದು ರೀ. ಮತ್ತು ಹೃದಯದ ಯಾವುದೇ ಅಪಾಯ ಎದುರಾಗದಂತೆ ಈ ಹೂಕೋಸು ನೋಡ್ಕೊಳ್ತದೆ ರೀ. ಹೂಕೋಸನ್ನು ತಿನ್ನೋದ್ರಿಂದ ರೀ ಉರಿಯೂತದ ಸಮಸ್ಯೆಗೂ, ಆಮೇಲೆ ಮೈಕೈ ನೋವಿಗೆ ರೀ, ಕೀಲು ನೋವಿಗೆ ರೀ, ಮಂಡಿ ನೋವಿಗೆ ರೀ, ಹೀಗೆ ಹಲವಾರು ಸಮಸ್ಯೆಗಳಿಗೆ ರೀ ಈ ಹೂಕೋಸು ಪರಿಹಾರವಾಗೈತೆ ರೀ. ಉರಿಯೂತದ ಸಮಸ್ಯೆನ ದೂರ ಮಾಡಾಕೆ ರೀ ಇದ್ರೊಳಗಿರುವಂತಹ ಆಂಟಿ ಇನ್ಫ್ಲಾಮೇಟರಿ ಗುಣಲಕ್ಷಣಗಳು ತುಂಬ ಸಹಾಯವಾಗ್ಯಾವ ರೀ. ಹೂಕೋಸಿನೊಳಗೆ ಆ್ಯಂಟಿ ಇನ್ಫ್ಲಾಮೇಟರಿ ಗುಣಲಕ್ಷಣಗಳು ಜಾಸ್ತಿ ಕೂಡ ಅದಾವೆ ರೀ. ಹೀಗಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ ಇದು. ಆಮೇಲೆ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋರು ಕೂಡ ಈ ಹೂಕೋಸನ್ನು ಸೇವನೆ ಮಾಡೋದು ತುಂಬ ಒಳ್ಳೇದು ರೀ. ಇಂದಿನ ದಿನಗಳಾಗ ರೀ ಹೆಚ್ಚಿನವರು ಒತ್ತಡದ ಜೀವನ ಶೈಲಿಗೆ ಒಳಗಾಗಿರ್ತಾರೆ ರೀ. ಜೊತೆಗೆ ಸಮಯದ ಅಭಾವ ಕೂಡ ಇರ್ತದೆ ರೀ. ಸರಿಯಾದ ವ್ಯಾಯಾಮ ಅದು ಇಲ್ದಕ್ಕೆ ರೀ ಹೋಟೆಲ್ನ ಜಂಕ್ ಫುಡ್ಗಳನ್ನ ತಿಂತಾರೆ ರೀ. ಆಮೇಲೆ ರಸ್ತೆ ಬದಿಯ ಜಂಕ್ ಫುಡ್ಗಳನ್ನ ತಿಂತಾರೆ ರೀ. ಇದರಿಂತ್ರ ಬೊಜ್ಜು ಜಾಸ್ತಿಯಾಗಿ ತೂಕನೂ ಜಾಸ್ತಿ ಆಗಿರ್ತದೆ ರೀ.
ಅಂಥವರು ಈ ಹೂಕೋಸನ್ನು ಸೇವನೆ ಮಾಡೋದು ತುಂಬ ಒಳ್ಳೇದು ರೀ. ಇದು ದೇಹದ ತೂಕವನ್ನು ಇಳ್ಸಾಕ ತುಂಬ ಸಹಾಯ ಮಾಡ್ತದೆ ರೀ. ಇದ್ರೊಳಗೆ ರೀ ವಿಟಮಿನ್ ಸಿ ಮತ್ತು ಫೋಲೇಟ್ ಅಂಶ ಹೆಚ್ಚಾಗಿರ್ತದೆ ರೀ. ಈ ಹೂಕೋಸಿನೊಳಗಿರುವಂತಹ ವಿಟಮಿನ್ ಸಿ ಮತ್ತು ಫೋಲೇಟ್ ಅಂಶ ರೀ ತೂಕವನ್ನು ಕಡಿಮೆ ಮಾಡೋಕೆ, ಅದ್ರ ಜೊತೆಗೆ ರೀ ಉಬ್ಬರ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಕಡಿಮೆ ಮಾಡ್ತಾವೆ ರೀ. ಈ ಹೂಕೋಸಿನೊಳಗಿರುವಂತಹ ನಾರಿನಾಂಶ ರೀ ಹೊಟ್ಟೆ ನೋವು ಬರದಂತೆ ಕಾಪಾಡ್ತದೆ ರೀ, ಜೀರ್ಣಕ್ರಿಯೆಯನ್ನು ಸರಿಯಾಗಿ ಮಾಡ್ತದೆ ರೀ. ನೋಡಿರಿ, ನಾ ಇದಕ್ಕೆ ಸ್ವಲ್ಪ ತೊಗರಿಬೇಳೆಯನ್ನು ಹಾಕ್ಕೊಂಡೇನಿ ರೀ. ನೀವು ತೊಗರಿಬೇಳೆ ಬೇಡನವರು ಸ್ಕಿಪ್ ಮಾಡ್ಬೋದು ರೀ. ಅದು ರುಚಿ ಚೆನ್ನಾಗಿರ್ತದೆ. ಆಮೇಲೆ ಆ ತೊಗರಿಬೇಳೆಯೊಳಗೂ ಕ್ಯಾಲ್ಸಿಯಂ ಅಂಶ ಇರ್ತದೆ ಅನ್ನೋ ಕಾರಣಕ್ಕೆ ನಾನು ತೊಗರಿಬೇಳೆಯನ್ನು ಆ್ಯಡ್ ಮಾಡೇನಿ ರೀ. ಆಮೇಲೆ ಇದು ಪಲ್ಯ ಆಯ್ತು ರೀ. ತೊಗರಿಬೇಳೆ ಹಾಕೋದ್ರಿಂದ ರೀ ನೀವು ಫಸ್ಟ್ ಟೈಮ್ ಏನಾದರೂ ಈ ಪಲ್ಯ ಮಾಡಾಕತ್ತಿದ್ರೆ ತೊಗರಿಬೇಳೆ ಕುದ್ದ ನೋಡ್ಕೊಂಡು ತೊಗರಿಬೇಳೆ ಕುದ್ದದ್ದು ನೋಡೇ ಆ ಪಲ್ಯ ಕುದ್ದೈತಿ ಅಂತ ತಿಳ್ಕೊಬೋದು ರೀ. ಆ ರೀತಿಯೂ ಸಹಾಯ ಆಗ್ತದೆ ರೀ ತೊಗರಿಬೇಳೆ ಹಾಕೋದ್ರಿಂದ. ಆಮೇಲೆ ಇದ್ರೊಳಗೆ ತೊಗರಿಬೇಳೆ ಹಾಕೋದ್ರಿಂದ ಆರೋಗ್ಯದ ಗುಣಗಳು ದುಪ್ಪಟ್ಟು ಆಕ್ಕಾವ ಅಂತಲೂ ಹೇಳ್ಬೋದು ರೀ. ಪಲ್ಯ ಎಲ್ಲ ಮುಗಿದ ನಂತರನ ಕೊತ್ತಂಬರಿನ ಆ್ಯಡ್ ಮಾಡ್ಕೊರಿ. ಈ ಹೂಕೋಸನ್ನು ತಿನ್ನೋದ್ರಿಂದ ರೀ ಗರ್ಭಾವಸ್ಥೆಯಲ್ಲಿ ಕಾಡುವ ಮಲಬದ್ಧತೆ ಸಮಸ್ಯೆಯನ್ನು ಕಡಿಮೆ ಮಾಡ್ಬೋದು ರೀ. ಗರ್ಭಿಣಿಯರಿಗೆ ರೀ ಸಾಮಾನ್ಯವಾಗಿ ಮಲಬದ್ಧತೆ ಸಮಸ್ಯೆ ಹೆಚ್ಚಾಗಿ ಕಂಡು ಬರ್ತದೆ ರೀ. ಇದು ಸಹಜ ಕೂಡ ಹೌದು ರೀ. ಇದನ್ನು ನಿರ್ಲಕ್ಷಿಸ್ತಾ ಹೋದಂಗೆ ರೀ ಇದರಿಂದ ಜಾಸ್ತಿ ಸಮಸ್ಯೆಗಳು ಕೂಡ ಕಾಡ್ಬೋದು ರೀ. ಹಾಗಾಗಿ ವೈದ್ಯರ ಅನುಮತಿ ಪಡೆದ್ರಿ ನೀವು ಈ ಹೂಕೋಸನ್ನು ಸೇವನೆ ಮಾಡೋದ್ರಿಂದ ಮಲಬದ್ಧತೆ ನಿವಾರಣೆ ಮಾಡ್ಬೋದು ರೀ. ಆಮೇಲೆ ರೀ ಅಜೀರ್ಣತೆ ಮತ್ತು ಮಲಬದ್ಧತೆ ಸಮಸ್ಯೆಗೆ ಈ ಹೂಕೋಸು ತುಂಬ ಒಳ್ಳೇದು ರೀ. ನಾವು ಮೊದಲೇ ಹೇಳಿದ್ವಲ್ಲ ರೀ, ಮಲಬದ್ಧತೆ ಇದ್ದವರು ಈ ಹೂಕೋಸನ್ನು ಸೇವನೆ ಮಾಡೋದ್ರಿಂದ ಇದ್ರೊಳಗಿರುವಂಥ ನಾರಿನ ಅಂಶ ರೀ ಅಜೀರ್ಣತೆಯನ್ನು ಕಡಿಮೆ ಮಾಡಿ ಮಲಬದ್ಧತೆ ಸಮಸ್ಯೆಯನ್ನು ದೂರ ಮಾಡ್ತದೆ ಅಂತ ಹೇಳೇನ್ರಿ. ಅದೇ ರೀತಿ ಕೂಡ ರೀ ಇದು ಅಜೀರ್ಣವನ್ನು ಕಡಿಮೆ ಮಾಡ್ತೈತೆ ರೀ. ಜೊತೆಗೆ ಜೀರ್ಣಕ್ರಿಯೆಯನ್ನು ಕೂಡ ಚೆನ್ನಾಗಿ ಮಾಡ್ತದೆ ರೀ. ಆಮೇಲೆ ರೀ ಹೂಕೋಸು ಸೇವನೆಯಿಂದ ವಿಷಕಾರಿ ಅಂಶಗಳನ್ನು ದೂರ ಮಾಡ್ತದೆ ರೀ. ಹೂಕೋಸಿನೊಳಗೆ ರೀ ಹೆಚ್ಚಾಗಿ ಕಂಡುಬರುವಂತಹ ಥಿಯೋಸೈನೇಟ್ಸ್ ರೀ ಮತ್ತು ಗ್ಲೂಕೋಸಿನೋಲೇಟ್ ರೀ ಎನ್ನುವ ಎರಡು ಅಂಶಗಳದಾವೆ ರೀ. ಇವು ನಮ್ಮ ದೇಹದ ಒಳಭಾಗದಲ್ಲಿರುವಂತಹ ವಿಷಕಾರಿ ತ್ಯಾಜ್ಯಗಳನ್ನ ಹೊರಹಾಕ್ತಾವೆ ರೀ. ನಮ್ಮ ದೇಹವನ್ನು ಆತಂಕಕಾರಿಯಾಗಿ ಸ್ವಚ್ಛ ಮಾಡೋಕೆ ಕೆಲಸ ಮಾಡ್ತಾವ್ರಿ ಇವು. ಹೂಕೋಸು ರೀ ಕೇವಲ ರುಚಿ ಮಾತ್ರವಲ್ಲದೆ ರೀ ಅದು ತನ್ನಲ್ಲಿರುವ ಮುಖ್ಯ ಪೋಷಕಾಂಶಗಳಿಂದ ಆರೋಗ್ಯಕ್ಕೂ ಹಲವು ಲಾಭಗಳನ್ನ ತಂದು ಕೊಡ್ತೈತೆ ರೀ. ಇದು ರೀ ಬ್ರಾಸಿಕಾ ಜಾತಿಗೆ ಸೇರೈತ್ರಿ. ಹೂಕೋಸು ರೀ ದೇಹದಲ್ಲಿ ಉರಿಯೂತ ಮತ್ತು ಉತ್ಕರ್ಷಣ ನಿರೋಧಕಗಳ ಚಟುವಟಿಕೆಗಳನ್ನ ಹೆಚ್ಚಿಸ್ತೈತೆ ರೀ.
ಬೀದಿ ಬದಿ ಅಂಗಡಿಗಳಾಗ ಹೂಕೋಸಿನ ಗೋಬಿ ಮಂಚೂರಿಯನ್ನು ತುಂಬ ಚೆನ್ನಾಗಿ ಮಾಡ್ತಾರೆ ರೀ. ಅಂದಹಾಗೆ ರೀ, ಹೂಕೋಸು ತರಕಾರಿ ಉತ್ತಮ ರುಚಿಯಿಂದಾಗಿ ಸಾಕಷ್ಟು ಜನಪ್ರಿಯತೆಯನ್ನು ಪಡೆದೈತೆ ರೀ. ಹೂಕೋಸನ್ನು ಅನೇಕ ರೆಸಿಪಿ ಮತ್ತು ಖಾದ್ಯಗಳ ತಯಾರಿಕೆಗಳಲ್ಲಿ ಬಳಕೆ ಮಾಡ್ತಾರೆ. ಹೂಕೋಸಿನಿಂದ ಮಾಡುವ ಪರಾಟ ರೀ, ಉಪ್ಪಿನಕಾಯಿ ರೀ, ತರಕಾರಿ ಪಲ್ಯ ರೀ, ಸಲಾಡ್ ರೀ, ಪಕೋಡ ರೀ ಮತ್ತು ಗೋಬಿ ಮಂಚೂರಿ ರೀ, ಇವೆಲ್ಲನೂ ಉತ್ತಮ ರುಚಿ ಹೊಂದಿರ್ತಾವೆ ರೀ. ಹೂಕೋಸು ಕೇವಲ ರುಚಿ ಮಾತ್ರವಲ್ಲದೆ ರೀ, ಅದು ತನ್ನಲ್ಲಿರುವ ಮುಖ್ಯ ಪೋಷಕಾಂಶಗಳಿಂದಾಗಿ ಆರೋಗ್ಯಕ್ಕೂ ತುಂಬ ಲಾಭಗಳನ್ನ ತಂದು ಕೊಡ್ತದೆ ರೀ. ನಾನು ಆವಾಗಲೇ ಹೇಳಿನಲ್ರಿ, ಹೂಕೋಸಿನ ಇನ್ನೊಂದು ಹೆಸರು ಬ್ರಾಸಿಕಾ ಅಂತ ಹೇಳ್ರಿ. ಇದರ ಸಸ್ಯಶಾಸ್ತ್ರೀಯ ಹೆಸರು ಒಂದು ಐತ್ರಿ, ಬ್ರಾಸಿಕಾ ಒಲೆರೇಸಿಯಾ ಬೋಟ್ರಿಟೀಸ್ ಅಂತ ಹೇಳ್ರಿ. 100 ಗ್ರಾಮ್ ಹೂಕೋಸಿನೊಳಗೆ ರೀ ಸುಮಾರು 20 ಕ್ಯಾಲರಿಗಳು ಇರ್ತಾವೆ ರೀ. ಇದು ಸಾಕಷ್ಟು ಆಹಾರದ ಫೈಬರ್ ಮತ್ತು ಫೋಲೇಟ್ಗಳನ್ನ ಹೊಂದೈತ್ರಿ. ಹೀಗಾಗಿ ಹೂಕೋಸು ಸೇವನೆ ಸಾಕಷ್ಟು ಆರೋಗ್ಯದ ಪ್ರಯೋಜನಗಳನ್ನು ನೀಡ್ತತಿ ಅಂತಲೂ ಹೇಳ್ಬಹುದು ರೀ. ಹೂಕೋಸಿನಲ್ಲಿರುವಂತಹ ಐಸೋಥಿಯೋಸೈನೇಟ್ಸ್ ರೀ ಅಣು ಐತಲ್ರಿ, ಈ ಅಣು ಹೃದಯದ ಆರೋಗ್ಯವನ್ನು ಕಾಪಾಡ್ತದ್ರಿ. ಮತ್ತು ಹೂಕೋಸನ್ನು ಸೇವನೆ ಮಾಡೋದ್ರಿಂದ ರೀ ಕ್ಯಾನ್ಸರ್ನ ಅಪಾಯವನ್ನು ಕಡಿಮೆ ಮಾಡಬಹುದು ರೀ. ಸಂಶೋಧನೆಗಳ ಪ್ರಕಾರ ರೀ, ಹೂಕೋಸಿನಲ್ಲಿರುವಂತಹ ಸಲ್ಫೋರಾಫೆನ್ ಎಂಬ ಅಂಶ ಐತಲ್ರಿ, ಇದು ಕ್ಯಾನ್ಸರ್ ವಿರೋಧಿ ಗುಣವನ್ನು ಹೊಂದೈತ್ರಿ. ಇದು ಪ್ರಾಸ್ಟೇಟ್ ಕ್ಯಾನ್ಸರ್ ರೀ ಮತ್ತು ಕೊಲೋನಾ ಮತ್ತು ಇತರ ಅನೇಕ ಕ್ಯಾನ್ಸರ್ ಅಪಾಯಗಳನ್ನು ಕಡಿಮೆ ಮಾಡ್ತದಂತ ಹೇಳ್ತಾರೆ. ಮತ್ತು ರೀ ಸಲ್ಫೋರಾಫೆನ್ ಗೆಡ್ಡೆಯ ಬೆಳವಣಿಗೆಯನ್ನು ತಡೀತದ್ರಿ ಈ ಹೂಕೋಸ. ನಾನು ಆವಾಗಲೇ ಏನಲ್ರಿ, ಉರಿಯೂತವನ್ನು ಕಡಿಮೆ ಮಾಡ್ತದಂತೇಳಿ. 100 ಗ್ರಾಮ್ ಹೂಕೋಸಿನೊಳಗೆ ರೀ 267.21 ಮಿಲಿಗ್ರಾಮ್ ಫ್ಲೇವನಾಯ್ಡ್ಗಳು ಇರ್ತಾವೆ ರೀ. ಈ ಫ್ಲೇವನಾಯ್ಡ್ಗಳು ರೀ ಉರಿಯೂತವನ್ನು ಕಡಿಮೆ ಮಾಡೋಕೆ ತುಂಬ ಸಹಾಯ ಮಾಡ್ತಾವೆ ರೀ. ಆಮೇಲೆ ಹೂಕೋಸು ಸೇವನೆ ಮಾಡೋದ್ರಿಂದ ರೀ ಬೋನ್ಸ್ಗಳು ಸ್ಟ್ರಾಂಗ್ ಆಗ್ತಾವೆ ರೀ. ಹೂಕೋಸಿನೊಳಗಿರುವಂತಹ ವಿಟಮಿನ್ ಕೆ ಐತಲ್ರಿ, ಇದು ಬೋನ್ಸ್ಗಳನ್ನು ಬಲಪಡಿಸ್ತದೆ ರೀ. ಅನೇಕ ಜೈವಿಕ ಸಕ್ರಿಯಗಳ ಸಂಯುಕ್ತಗಳನ್ನು ಹೊಂದೈತ್ರಿ ಇದು. ಮೂಳೆ ಸಾಂದ್ರತೆಯನ್ನು ಸುಧಾರಿಸ್ತದೆ ರೀ. ಮೂಳೆ ಮುರಿತದ ಅಪಾಯವನ್ನು ಕಡಿಮೆ ಮಾಡ್ತದೆ ರೀ. ವಿಟಮಿನ್ ಕೆ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ರೀ ಮೂಳೆಗಳನ್ನು ಆರೋಗ್ಯಕರವಾಗಿ ಇಡಬಹುದು ರೀ. ಕಾಲಿಫ್ಲವರ್ನ್ಯಾಗ ರೀ ಸಲ್ಫರ್ ಅಂಶ ಐತಲ್ರಿ, ಈ ಅಂಶ ಜಠರದಲ್ಲಿನ ವಿಷಕಾರಿ ಅಂಶಗಳನ್ನು ಹೊರಹಾಕಕ್ಕೆ ಸಹಾಯ ಮಾಡ್ತೈತೆ ರೀ. ಕಾಲಿಫ್ಲವರ್ನ ಜ್ಯೂಸನ್ನ ಕುಡಿಯೋದ್ರಿಂದ ರೀ ಹಲವಾರು ಕ್ಯಾನ್ಸರ್ ಸಂಬಂಧಿ ರೋಗಗಳನ್ನು ದೂರ ಇಡ್ಬೋದು ರೀ.
ಆಮೇಲೆ ರೀ ಕಾಲಿಫ್ಲವರ್ನ್ಯಾಗ ಜಿಂಕ, ಫಾಸ್ಫರಸ್ಸ, ಮ್ಯಾಗ್ನೇಷಿಯಮ್ಮ, ಸೆಲೆನಿಯಮ್ಮ, ಸೋಡಿಯಮ್ಮ ಹೇರಳವಾಗಿರ್ತದೆ ರೀ. ಜಿಂಕ್ ಐತಲ್ರಿ, ಇದು ಗಾಯ ಒಣಗಾಕ ಸಹಾಯ ಮಾಡ್ತದೆ ರೀ. ಆಮೇಲೆ ಫಾಸ್ಫರಸ್ ಐತಲ್ರಿ, ಇದು ಮೂಳೆಗಳನ್ನು ಸದೃಢವಾಗಿರ್ತದೆ ರೀ. ಆಮೇಲೆ ಇದ್ರೊಳಗಿರುವಂಥ ಸೆಲೆನಿಯಮ್ ಐತಲ್ರಿ, ಇದು ರೋಗ ನಿರೋಧಕ ಶಕ್ತಿಯನ್ನು ಅಧಿಕಗೊಳಿಸ್ತದೆ ರೀ. ಮತ್ತು ಮ್ಯಾಗ್ನೇಷಿಯಮ್ ರೀ ಹಾರ್ಮೋನ್ ಉತ್ಪತ್ತಿಯನ್ನು ಮಾಡ್ತದೆ ರೀ. ಮತ್ತು ರೀ ಇದ್ರೊಳಗಿರುವಂತಹ ಪ್ಯಾರಾಥೈರಾಯ್ಡ್ ಐತಲ್ರಿ, ಗ್ಲ್ಯಾಂಡ್ ಕಾರ್ಯ ವೈಶಿಷ್ಟ್ಯವನ್ನು ವೃದ್ಧಿಸ್ತದೆ ರೀ. ಮತ್ತು ಸೋಡಿಯಮ್ ಐತಲ್ರಿ ಇದ್ರೊಳಗೆ, ಅದು ದೇಹದಲ್ಲಿನ ಫ್ಲೂಯಿಡ್ಸನ್ನು ಸರಿದೂಗಿಸ್ತದೆ ರೀ. ಕಾಲಿಫ್ಲವರ್ನಲ್ಲಿರುವಂತಹ ವಿಟಮಿನ್ ಎ, ವಿಟಮಿನ್ ಬಿ ರೀ, ಇವು ಹೊಸ ಕೋಶಗಳ ಬೆಳವಣಿಗೆಗೆ ಸಹಕಾರಿಯಾಗೈತ್ರಿ. ಆದ್ದರಿಂದ ಗರ್ಭಿಣಿ ಸ್ತ್ರೀಯರು ಇದನ್ನು ಆಹಾರದೊಳಗೆ ಬಳಸೋದು ತುಂಬ ಒಳ್ಳೇದು ರೀ. ಮತ್ತು ರೀ ಇದ್ರೊಳಗಿರುವಂಥ ವಿಟಮಿನ್ ಸಿ ಅಂಶ ಐತಲ್ರಿ, ಗರ್ಭಿಣಿಯರೊಳಗೆ ರೋಗ ನಿರೋಧಕ ಅಂಶವನ್ನು ಹೆಚ್ಚಿಗೆ ಮಾಡ್ತೈತೆ ರೀ. ಆಮೇಲೆ ಆರೋಗ್ಯದ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೈತೆ ರೀ. ಡಾಕ್ಟರ ಸಲಹೆ ಮೇರೆಗೆ ಈ ಕಾಲಿಫ್ಲವರನ್ನು ಸೇವನೆ ಮಾಡೋದು ತುಂಬ ಒಳ್ಳೇದು ರೀ. ಆಮೇಲೆ ರೀ ಇದ್ರೊಳಗಿರುವಂಥ ಕ್ಯಾಲ್ಸಿಯಂ ಅಂಶ ಐತಲ್ರಿ, ಇದು ಬೋನ್ಸ್ಗಳನ್ನು ಸ್ಟ್ರಾಂಗ್ ಮಾಡ್ತದೆ ರೀ. ನಾನು ಮೊದಲೇ ಹೇಳ್ದಂಗೆ ರೀ, ಇದು ಕ್ಯಾನ್ಸರ್ ಅಪಾಯವನ್ನು ತಡೆಗಟ್ತದೆ ರೀ. ಯಾವ್ಯಾವ ಅಂದ್ರೆ ಸ್ತನ ಕ್ಯಾನ್ಸರ್ ರೀ, ಶ್ವಾಸಕೋಶದ ಕ್ಯಾನ್ಸರ್ ರೀ, ಮೂತ್ರಕೋಶದ ಕ್ಯಾನ್ಸರ್ಗಳ ಅಪಾಯದ ಮಟ್ಟವನ್ನು ತಡೆಗಟ್ಟಕ್ಕೆ ಸಹಾಯ ಮಾಡ್ತದೆ ರೀ ಕಾಲಿಫ್ಲವರ. ಒಂದು ಕಪ್ ಕಾಲಿಫ್ಲವರ್ ರೀ 30 ಕ್ಯಾಲೋರಿಗಳನ್ನು ಒಳಗೊಂಡಿರ್ತೈತೆ ರೀ. ಇದ್ರೊಳಗಿರುವಂತಹ ಪೋಲೇಟ್ ರೀ ತೂಕ ಇಳಿಕೆ ಮಾಡೋಕೆ ತುಂಬ ಸಹಾಯ ಮಾಡ್ತೈತೆ ರೀ. ಇಷ್ಟೊಂದು ಆರೋಗ್ಯದ ಗುಣಗಳನ್ನ ಹೊಂದಿರುವಂತಹ ಕಾಲಿಫ್ಲವರ್ ಅಂದರೆ ವಾರದೊಳಗೆ 2 ಬಾರಿ ಸೇವನೆ ಮಾಡೋದು ತುಂಬ ಒಳ್ಳೇದು ರೀ. ನೋಡಿರಿ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟಾಗಿ ತಿಳಿಸ್ರಿ. ಮತ್ತು ಯಾರಾದರೂ ಹೊಸಬ್ರು ನನ್ನ ವಿಡಿಯೋನ ನೋಡ್ತಾ ಇದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ನ ಟಚ್ ಮಾಡಿರಿ. ಯಾವುದಾದ್ರೂ ಹೊಸ ವಿಡಿಯೋನ ನಾನು ಹಾಕಿದ್ದಾದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತದೆ ರೀ. ನೀವು ನನ್ನ ಹೊಸ ವಿಡಿಯೋನ ನೋಡಬಹುದು ರೀ. ಮತ್ತು ಯಾರಿಗಾದರೂ ಹೊಸ ವಿಡಿಯೋ ಏನಾದರೂ ಬೇಕಾಗಿದ್ದರೆ, ಯಾವುದಾದ್ರೂ ಹೊಸ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಒಳಗೆ ತಿಳಿಸ್ರಿ, ನಾನು ಆ ವಿಡಿಯೋ ಮಾಡಿ ಹಾಕ್ತೇನೆ ರೀ. ಇನ್ನಷ್ಟು ಮತ್ತಷ್ಟು ಆರೋಗ್ಯಕರ ಅಡುಗೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಇಷ್ಟೊತ್ತವರೆಗೂ ಸ್ಕಿಪ್ ಮಾಡದೆ ನೋಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು ರೀ.